ಸರ್, ಇವಾಗ ನಿಮ್ಮಲ್ಲಿ ಸಾಕಷ್ಟು ಅಭಿಮಾನಿಗಳ ಸಂಘಗಳಿದೆ, ಬಟ್ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ, ಇವರೆಲ್ಲ ಕಿತ್ತಾಡ್ತಾರೆ, ಈ ಥರ ಎಲ್ಲ ಒಂದಷ್ಟು ವಿಚಾರಗಳಿದೆ. ಆ ಒಂದು ಆರೋಪಕ್ಕೆ ನಿಮ್ಮ ಎಲ್ಲ ಸಂಘಟನೆ ವಿಷ್ಣು ಅಭಿಮಾನಿಗಳ ಸಂಘದವರು ಏನು ಹೇಳ್ತೀರಾ? ಅಥವಾ ಒಪ್ಕೋತೀರಾ ಅಥವಾ ಇಲ್ಲ ಅಂತ ಹೇಳ್ತೀರಾ?
ಸರ್, ಮೊದಲನೇದಾಗಿ ಅಭಿಮಾನಿಗಳ ಸಂಘದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತಹದ್ದು, ಕುಟುಂಬದವರು ಮತ್ತು ಅಭಿಮಾನಿಗಳ ಮಧ್ಯದಲ್ಲಿ ಒಗ್ಗಟ್ಟು ಇಲ್ಲ ಅನ್ನುವಂಥದ್ದು, ಇವೆಲ್ಲ ಕೂಡ ಕಪೋಲ ಕಲ್ಪಿತ ಸುದ್ದಿಗಳು. ನಮ್ಮ ಶಕ್ತಿಯನ್ನು ಕಡಿಮೆ ಮಾಡಲಿಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನಗಳಷ್ಟೇ. ಯಾರೋ ಒಬ್ಬರು ಇಬ್ಬರು ಒಂದು ಸಾಮಾನ್ಯವಾಗಿರ್ತಾರೆ. ಯಾರೋ ಒಬ್ಬರು ಒಂದು ವಿಷಯ ಬಂದು ಫೇಸ್ಬುಕ್ಕಲ್ಲೋ ಎಲ್ಲೋ ಮಾತನಾಡಿದ ತಕ್ಷಣ ಅದು ಒಗ್ಗಟ್ಟು ಇಲ್ಲ ಅನ್ನೋದ್ರಲ್ಲ. ಇವತ್ತು ಮೊನ್ನೆ ಒಂದು ಹೋರಾಟ ಕರೆದಿರೋ 10-12 ಸಾವಿರ ಜನ ಬಂದಿದ್ರು, ಒಗ್ಗಟ್ಟಿಲ್ಲದೆ ಹೇಗೆ ಬರ್ತಾರೆ? ಮತ್ತು ಅಭಿಮಾನಿಗಳ ಸಂಘಗಳ ಒಕ್ಕೂಟ ಅಂತ ಹೇಳಿ ಮಾಡಿದ್ವಿ, ಅದರಲ್ಲಿ 52 ಸಂಘಗಳು ಒಗ್ಗೂಡಿದಾವೆ. ಆ ಎಲ್ಲ ಸಂಘಗಳು ಒಗ್ಗೂಡಿನೇ ಅವತ್ತು ಹೋರಾಟ ಮಾಡಿದ್ದು. ಸುಮಾರು 12,000 ಜನ. ಇವತ್ತು ಒಬ್ಬ ನಟ ಇಲ್ಲ, ಅವ್ರ ಕುಟುಂಬದವ್ರು ಬರಲಿಲ್ಲ, ಒಬ್ಬ ಸ್ಟಾರ್ ಇಲ್ಲ. ಏನಕ್ಕೆ ಅವ್ರು ಬಂದರು ಅಂತಂದ್ರೆ ಅವ್ರ ಎಲ್ಲರ ಧ್ವನಿ ಒಂದೇ ಧ್ವನಿ, ಅದು ಪುಣ್ಯಭೂಮಿ ಇಲ್ಲೇ ಉಳಿಬೇಕು ಅನ್ನೋಂಥದ್ದು. ಸೊ ಅದರಿಂದ ಒಗ್ಗಟ್ಟಿಲ್ಲ ಅನ್ನೋಂಥದ್ದು ಹೇಳಲ್ಲ ಸರ್. ಯಾರೋ ಒಬ್ಬರೋ ಇಬ್ಬರು ಫೇಸ್ಬುಕ್ಕಲ್ಲಿ ಅದು ಇದ್ದಿದ್ದೆ ಸರ್. ಎಲ್ಲ ಹೋರಾಟಗಳಲ್ಲಿ ನೀವು ರಾಜಕೀಯ ಪಕ್ಷ ತಗೊಂಡ್ರೆ ಯಾರೋ ಒಬ್ಬ ಇರ್ತಾನೆ, ಹಾಗಂತ ಆ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಂತಲ್ಲ. ಹಾಗೆ ನಮ್ಮಲ್ಲೂ ಕೂಡ ಸಣ್ಣ ಪುಟ್ಟದ್ದು ಇರುತ್ತೆ, ಆದರೆ ನಾವೆಲ್ರಿಗೂ ಒಗ್ಗಟ್ಟಾಗಿದ್ದೀವಿ. ಇವತ್ತು ಎಲ್ಲ ಒಗ್ಗೂಡಿನೇ ಮಾಡ್ತಾ ಇದೀವಿ ನೋಡಿ. ಒಬ್ಬರು ಹೂವಿನ ಅಲಂಕಾರ ಮಾಡಿದ್ದಾರೆ, ಇನ್ನೊಬ್ಬರು ಅನ್ನದಾನ ಮಾಡ್ತಿದ್ದಾರೆ, ಇನ್ಯಾರೋ ರಾತ್ರಿ ಕೆಲವರು ದೀಪೋತ್ಸವ ಮಾಡಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಒಗ್ಗೂಡಿನೇ ಮಾಡ್ತಾ ಇರೋದಿಂತ
ಸರ್, ಇಲ್ಲಿ ಇನ್ನೊಂದು ಏನಂದ್ರೆ ಬಾಲಣ್ಣವರ ಸಮಾಧಿ ಕೂಡ ಹೊಡೆದಾಕಿದ್ದಾರೆ. ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ? ಏನೋ ಅಪಾರ್ಟ್ಮೆಂಟ್ ಬರುತ್ತೆ ಅಂತೇಳಿ ಒಂದಷ್ಟು ಸುದ್ದಿ ಓಡಾಡ್ತಿದೆ.
ಆ ಥರದ. ಎಸ್ ಸರ್, ಆ ಥರದ ಗುಮಾನಿಗಳು, ಒಂದು ಗಾಸಿಪ್ಗಳು ತುಂಬ ಹರಿದಾಡ್ತಿದ್ದಾವೆ. ಯಾಕಂದರೆ ಅವರ ತಾತನ ಸಮಾಧಿಗೆ ಇಲ್ಲಿ ಭದ್ರತೆ ಇಲ್ಲ ಅಂತಂದರೆ ಯಜಮಾನರನ್ನ ಇನ್ನು ಯಾವ ಮಟ್ಟಕ್ಕೆ ಅವರು ನಿಕೃಷ್ಟವಾಗಿ ನಡೆಸ್ಕೋಬೋದು. ಸೊ ನಾವು ಆ ಆತಂಕದಲ್ಲೇ ಹೋರಾಟಕ್ಕೆ ಹೋಗಿದ್ದು. ಅವರ ತಾತನಿಗೆ ಕೊಟ್ಟ ಜಮೀನಿದು. ಆ ತಾತನ ಕೊಟ್ಟ ಜಮೀನು ಏನಕ್ಕೆ ಅಂದರೆ ಅವ್ರ ಕಲಾ ಸೇವೆ ಮೆಚ್ಚಿ, ಅಂದರೆ ಅವ್ರ ಕಲಾವಿದರು, ಆ ಕಲಾವಿದರ ಅವ್ರ ಕುಟುಂಬದ ಕಲಾವಿದರ ಸಮಾಧಿನೇ ಅವ್ರು ಬೆಲೆ ಕೊಡ್ತಾ ಇಲ್ಲ, ಅದನ್ನೇ ಅವರು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅಂಥದ್ರಲ್ಲಿ Vishnuvardhan ಅವ್ರದ್ದು ಇನ್ನೇನು ಮಾಡಬಹುದು? ನಮಗೆ ಆ ಭಯ ಇದ್ದಿದ್ರಿಂದನೇ ಸರ್ ನಾವು ಸರ್ಕಾರಕ್ಕೆ ಹೋಗಿದ್ದು. ಈಗ ಸರ್ಕಾರ ಸ್ಪಷ್ಟ ಸೂಚನೆ ಕೊಟ್ಟಿದೆ, ಇಲ್ಲಿ ಆ ಥರ ತೆರವುಗೊಳಿಸುವಂಥ ಪ್ರಯತ್ನಗಳೇನೂ ಆಗಲ್ಲ. ಆದರೆ ಇದನ್ನು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ಪಾಸಿಟಿವ್ ಆದಂತಹ ಒಂದು ಸೂಚನೆ ಬರಬೇಕಾಗಿದೆ, ಅದಕ್ಕೋಸ್ಕರ ಕಾಯ್ತಿದ್ದೀವಿ.